ಒಟ್ಟು ಎಂಟು ಕ್ಷೇತ್ರಗಳು ಲೆಕ್ಕ ಮಾಡ್ಕೊಂಡು ಬಂದಾಗ ಇವರ ಆಡಳಿತ ವಿರೋಧಿ ಏನು ಡಿ ಕೆ ಶಿವಕುಮಾರ್ ಸು ಈಗ ಸುರೇಶ್ ಅವರ ಆಡಳಿತ ವಿರೋಧಿ ವೈಖರಿ ಏನಿದೆ, ಸುರೇಶ್ ಅವರು ಪಾಪ ಕನಕಪುರನ ಡಿವೈಡ್ ಮಾಡಿ ಆಯ್ತು, ದೇಶವನ್ನೇ ಡಿವೈಡ್ ಮಾಡಿ ಕೊಟ್ಟೋಗಿದ್ದಾರೆ. ಅವ್ರಿಗೆ ದಕ್ಷಿಣ ಭಾರತ ಬೇರೆ ಬೇಕಂತೆ, ನಾವೆಲ್ಲ ದೇಶ ಒಂದಾಗ್ಬೇಕು, ದೇಶ ಬಲಿಷ್ಠ ಆಗ್ಬೇಕು ಅಂತ ನಾವೆಲ್ಲ ಆಸೆ ಪಡ್ತಾ ಇದ್ರೆ ಇವ್ರು ರಾಜಕೀಯಕ್ಕೋಸ್ಕರ, ಇವ್ರ ಸ್ವಾರ್ಥಕ್ಕೋಸ್ಕರ ದೇಶನ ಡಿವೈಡ್ ಮಾಡ್ಬೇಕು ಅಂತ ಸುರೇಶ್ ಹೇಳ್ತಾರೆ. ಇವತ್ತು ಸುರೇಶ್ ಅವರು ಮತ್ತೆ stalin ಇಬ್ರು ಅಣ್ಣ ತಮ್ಮದಿರಿದ್ದಂಗೆ, ಅವರಿಬ್ರು ಮಾತಾಡ್ಕೋತಾ ಇರ್ತಾರೆ. ಆದ್ರೆ ಅವ್ರಿಗೆ ತಮಿಳ್ನಾಡಿಗೆ ಅವರು ನೀರು ಬಿಡ್ತಾನೆ ಇವರು. ನಮ್ ಜನ ನೀರಿಲ್ಲ ನೀರಿಲ್ಲ, ಬೆಂಗಳೂರಲ್ಲಿ ಕುಡಿ ನೀರಿಲ್ಲ, ಕನಕಪುರದಲ್ಲಿ ಹಳ್ಳಿಯಲ್ಲಿ ನೀರಿಲ್ಲ, ಬೆಂಗಳೂರು ಜಿಲ್ಲೆಯಲ್ಲಿ ನೀರಿಲ್ಲ ಅಂದ್ರೂ ಕೂಡ ಇವತ್ತು ಅವರು ನೀರನ್ನು ಬಿಡ್ತಾನೆ ಇರ್ತಾರೆ. ಅದೇ stalin ಹೇಳ್ತಾರೆ, ನಮ್ದು congress ಮತ್ತು ಡಿ ಎಂ ಕೆ ಅಲಯನ್ಸ್ ಬಂದ್ರೆ ಯಾವ ಕಾರಣಕ್ಕೂ ಮೇಕೆದಾಟು ಕಟ್ಟಕ್ಕೆ ನಾವು ಅವಕಾಶ ಕೊಡಲ್ಲ ಅಂತ ಹೇಳಿ stalin ಹೇಳ್ತಾರೆ. ಇದಕ್ಕೆ ಡಿ ಕೆ ಶಿವಕುಮಾರ್ ಉತ್ತರ ಕೊಡ್ಬೇಕು. ಏನ್ ಸ್ವಾಮಿ, stalin ಮೇಕೆದಾಟು ಕಟ್ಟೋದು ಬೇಡ ಅಂತ ಇದ್ದಾರೆ, ನೀವು ನೀರಾವರಿ ಸಚಿವರಾಗಿದ್ದ ನೀವು ಮೇಕೆದಾಟು ಕಟ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಯಾವಾಗ ಕಟ್ತೀರಿ ಅಂತ.